ನಮ್ಮ ವಿಭಾಗ ಬೆಂಗಳೂರು ವಿಭಾಗ ಕರ್ನಾಟಕದಲ್ಲಿಯೇ ಶ್ರೇಷ್ಠವಾದದ್ದು.
ಸುಮ್ನಿರೇ ಮಾರಾಯ್ತಿ. ನಮ್ಮ ವಿಭಾಗ ಮೈಸೂರು ವಿಭಾಗ. ನಮ್ಮ ವಿಭಾಗ ಹೇಗಿದೆ ಗೊತ್ತುಂಟಾ? ನಿಮ್ಮ ವಿಭಾಗಕ್ಕಿಂತ ತುಂಬ ಚೆಂದ ಉಂಟು.
ಸಾಕು ಸುಮ್ಮನೆ. ನಮ್ಮ ವಿಭಾಗ ಕಲಬುರಗಿ ವಿಭಾಗ. ನಮ್ಮ ವಿಭಾಗ ಶ್ರೇಷ್ಠವಾದದ್ದು. ನಮ್ಮದು ಕಲ್ಯಾಣ ಕರ್ನಾಟಕ ವಿಭಾಗ.
ಸಾಕ್ ಸುಮ್ನಿರ್ರವ್ವ ಮೊದಲು. ನಿಮಗೆ ಸಂಗೊಳ್ಳಿ ರಾಯಣ್ಣ ಗೊತ್ತಾ? ನಮ್ಮದು ಗಂಡು ಮೆಟ್ಟಿದ ನಾಡು ಬೆಳಗಾವಿ ವಿಭಾಗ. ನಾವು ಎದ್ರಾಗೂ ಕಡಿಮೆ ಇಲ್ಲ. ನಮ್ಮ ವಿಭಾಗನೇ ಶ್ರೇಷ್ಠ.
ಏ, ಎಲ್ಲರೂ ಸುಮ್ಮನಿರಿ. ಯಾಕೆ ನಮ್ಮ ನಮ್ಮೊಳಗೆ ಜಗಳ ಆಡ್ತೀರಾ? ಎಲ್ಲ ವಿಭಾಗದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಆಮೇಲೆ ಯಾರ ವಿಭಾಗ ಅತ್ಯಂತ ಶ್ರೇಷ್ಠವಾಗಿದ್ದು ಅಂತ ತಿಳ್ಕೊಳ್ಳೋಣ.
ಸರಿ ಸರಿ ಸರಿ.
ಸರಿ.
ನಮ್ಮ ವಿಭಾಗದ ಜಿಲ್ಲೆಗಳು: ಉದ್ಯಾನ ನಗರ ಬೆಂಗಳೂರು, ಕೈಗಾರಿಕೆ ನಗರ ಬೆಂಗಳೂರು ಗ್ರಾಮಾಂತರ, ದುರ್ಗದ ನಾಡು ಚಿತ್ರದುರ್ಗ, ಮಲೆನಾಡು ಹೆಬ್ಬಾಗಿಲು ಶಿವಮೊಗ್ಗ, ಬೆಣ್ಣೆದೋಸೆ ನಗರ ದಾವಣಗೆರೆ, ರೇಷ್ಮೆ ನಾಡು ರಾಮನಗರ, ಚಿನ್ನದ ನಾಡು ಕೋಲಾರ, ಚಿಕ್ಕಬಳ್ಳಾಪುರ.
ನಮ್ಮ ಭಾಗದ ಜಿಲ್ಲೆಗಳು. ನಮ್ಮ ಭಾಗದ ಜಿಲ್ಲೆಗಳು: ಶ್ರೀಕೃಷ್ಣನ ನಗರ ಉಡುಪಿ, ಕಾಫಿ ನಾಡು ಚಿಕ್ಕಮಗಳೂರು, ನಾಡು ದಕ್ಷಿಣ ಕನ್ನಡ, ವಾಸ್ತುಶಿಲ್ಪ ನಾಡು ಹಾಸನ, ಸಕ್ಕರೆ ನಾಡು ಮಂಡ್ಯ, ಮಂಜಿನ ನಗರಿ ಕೊಡಗು, ಸಾಂಸ್ಕೃತಿಕ ನಗರ ಮೈಸೂರು, ಕರ್ನಾಟಕದ ದಕ್ಷಿಣದ ತುದಿ ಜಿಲ್ಲೆ ಚಾಮರಾಜನಗರ. ಇವೆಲ್ಲವೂ ನಮ್ಮ ಜಿಲ್ಲೆಗಳು.
ನಮ್ಮ ಭಾಗದ ಜಿಲ್ಲೆಗಳು: ಸೂಫಿ ಸಂತರ ನಾಡು ಬೀದರ್, ಶರಣರ ನಾಡು ಕಲಬುರಗಿ, ಬಿಸಿಲ ನಾಡು ಯಾದಗಿರಿ, ಎಡೆದೊರೆ ನಾಡು ರಾಯಚೂರು, ಭತ್ತದ ನಾಡು ಕೊಪ್ಪಳ, ಗಣಿನಾಡು ಬಳ್ಳಾರಿ, ವಿಜಯನಗರ ಸಾಮ್ರಾಜ್ಯದ ತವರೂರು ವಿಜಯನಗರ. ಇವು ಎಲ್ಲ ನಮ್ಮ ಭಾಗದ ಜಿಲ್ಲೆಗಳು.
ನಮ್ಮ ಭಾಗದ ಜಿಲ್ಲೆಗಳು: ಗುಮ್ಮಟ ನಗರ ವಿಜಯಪುರ, ಕೋಟೆನಾಡು ಬಾಗಲಕೋಟೆ, ಕುಂದಾನಗರಿ ಬೆಳಗಾವಿ, ವಿದ್ಯಾಕಾಶಿ ಧಾರವಾಡ, ಮುದ್ರಣ ನಗರ ಗದಗ, ಏಲಕ್ಕಿ ನಾಡು ಹಾವೇರಿ, ಉತ್ತರ ಕನ್ನಡ ಅರಣ್ಯಗಳ ನಾಡು.
ಬೆಂಗಳೂರು ವಿಭಾಗದ ನದಿಗಳು: ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ. ಗಾಜನೂರು ಅಣೆಕಟ್ಟು, ತುಂಗಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿವೆ. ವಾಣಿವಿಲಾಸ ಸಾಗರ ಅಣೆಕಟ್ಟು ಒಂದು ಉತ್ತಮ ನೀರಾವರಿ ಯೋಜನೆಯಾಗಿದೆ.
ಸಾಕು ಸುಮ್ನಿರೇ ಮಾರಾಯ್ತಿ. ನಿಮ್ಮ ವಿಭಾಗದಲ್ಲಿ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲಿನೂ ನದಿಗಳಿವೆ. ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲ, ಯಗಚಿ ಇವೆಲ್ಲ ನಮ್ಮ ವಿಭಾಗದ ಪ್ರಮುಖ ನದಿಗಳು. ಅದಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲಿ ಪ್ರಮುಖ ಜಲಪಾತಗಳೂ ಇವೆ. ಗಗನಚುಕ್ಕಿ, ಭರಚುಕ್ಕಿ, ಹಬ್ಬೆ ಜಲಪಾತ, ಇರ್ಪು ಜಲಪಾತ, ಹೆಬ್ಬೆ ಜಲಪಾತ ಇವೆಲ್ಲ ನಮ್ಮ ವಿಭಾಗದ ಪ್ರಮುಖ ಜಲಪಾತಗಳು.
ಸಾಕು ಸುಮ್ಮನೆ ಇರೇ. ನಿಮ್ಮ ವಿಭಾಗದಲ್ಲಿ ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲೂ ಸಾಕಷ್ಟು ನದಿಗಳಿವೆ. ಭೀಮಾ, ತುಂಗಭದ್ರಾ, ಕೃಷ್ಣ, ಮುಲ್ಲಾಮಾರಿ, ಬೆಣ್ಣೆತೊರೆ. ತುಂಗಭದ್ರಾ ಅಣೆಕಟ್ಟು ಬಳ್ಳಾರಿ, ವಿಜಯನಗರ ಜಿಲ್ಲೆಗೆ ನೀರಾವರಿ ಒದಗಿಸುತ್ತದೆ. ಬಸವಸಾಗರ ಅಣೆಕಟ್ಟು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಕೃಷಿಗೆ ನೀರಾವರಿ ಒದಗಿಸುತ್ತದೆ. ಕಾರಂಜಿ ಯೋಜನೆಯು ಬೀದರ್ ಜಿಲ್ಲೆಯ ಕೃಷಿಗೆ ನೀರಾವರಿ ಒದಗಿಸುತ್ತದೆ. ಇವೆಲ್ಲ ನಮ್ಮ ವಿಭಾಗದ ಜಿಲ್ಲೆಗಳು.
ಸಾಕು ಸುಮ್ನಿರವ್ವ. ನಿಮ್ಮ ವಿಭಾಗದಾಗ ಅಷ್ಟೇ ಅಲ್ಲ, ನಮ್ಮ ವಿಭಾಗದಾಗೂ ನದಿಗಳದಾವು. ಕಾಳಿ, ವರದಾ, ಶರಾವತಿ, ಭೀಮಾ, ಡೋಣಿ, ಮಲಪ್ರಭಾ ನೀರಾವರಿ ಯೋಜನೆ, ಕೃಷ್ಣ ಮೇಲ್ದಂಡೆ ಯೋಜನೆ ಮುಖ್ಯ ನೀರಾವರಿ ಯೋಜನೆಗಳಿವೆ. ಅಷ್ಟೇ ಅಲ್ಲ, ನಮ್ಮ ವಿಭಾಗದಲ್ಲಿ ಜಲಪಾತಗಳು ಅದಾವು. ಗೋಕಾಕ್ ಜಲಪಾತ ಆಕಸ್ಮಿಕವಾಗಿದೆ. ಮಾಗೋಡು ಜಲಪಾತ, ದೇವಮೂಲ ಜಲಪಾತ, ಅಪ್ಸರಕೊಂಡ ಜಲಪಾತ ಇವೆಲ್ಲ ಪ್ರಕೃತಿಯ ಸೌಂದರ್ಯದ ತಾಣಗಳಾಗಿವೆ. ನೀವು ಎಂದಾದರೂ ಬಂದು ನಮ್ಮ ವಿಭಾಗಕ್ಕೆ ಬಂದು ಜಲಪಾತಗಳನ್ನು ನೋಡಿಕೊಂಡು ಹೋಗಿ ಕಳೆದೋಗ್ತೀರ.
ಬೆಂಗಳೂರು ನಮ್ಮ ವಿಭಾಗದ ಖನಿಜಗಳು. ನಮ್ಮ ಭಾಗದಲ್ಲಿ ಅನೇಕ ಖನಿಜ ನಿಕ್ಷೇಪಗಳಿವೆ. ಕೋಲಾರದ ಚಿನ್ನದ ಗಣಿ ಪ್ರಸಿದ್ಧವಾಗಿದ್ದು, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಬ್ಬಿಣ ಅದಿರು ಮತ್ತು ಚಿತ್ರದುರ್ಗದಲ್ಲಿ ತಾಮ್ರದ ಗಣಿಗಳಿವೆ.
ಮೈಸೂರು ನಮ್ಮ ಭಾಗದ ಮುಖ್ಯ ಖನಿಜಗಳು ಬಾಕ್ಸೈಟ್, ಫೆಲ್ಸೈಟ್, ಕ್ರೋಮೈಟ್, ಸುಣ್ಣಕಲ್ಲು, ಗ್ರಾನೈಟ್, ಮ್ಯಾಂಗನೀಸ್ ಮುಂತಾದವು. ನಮ್ಮ ದೇಶದಲ್ಲಿ ಫ್ಯಾಲ್ಸೈಟ್ ಅದಿರು ಮೈಸೂರು ಮಾತ್ರ ದೊರೆಯುತ್ತದೆ.
ನಮ್ಮ ವಿಭಾಗದಲ್ಲೂ ಕೂಡ ಖನಿಜಗಳಿವೆ. ಬೆಳ್ಳಿ, ಸಿಲಿಕ್, ಚಿನ್ನ, ಕಬ್ಬಿಣದ ಅದಿರು, ಸುಣ್ಣದ ಕಲ್ಲು, ಮ್ಯಾಂಗನೀಸ್ ಅದಿರು, ಗ್ರಾನೈಟ್ ಶಿಲೆ ಇವೆಲ್ಲ ನಮ್ಮ ವಿಭಾಗದ ಖನಿಜಗಳು.
ನಮ್ಮ ಭಾಗದ ಖನಿಜಗಳು. ನಮ್ಮ ಭಾಗದಲ್ಲಿ ಇಳಕಲ್ನಲ್ಲಿ ಗ್ರಾನೈಟ್ ಅಪಾರ ಅಪಾರ ನಿಕ್ಷೇಪವಿದೆ.